ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ತುಂಬ ದಿವಸ ಆದಮೇಲೆ ನಾನು ಒಂದು ವ್ಲಾಗ್ನ ಮಾಡ್ತಿದ್ದೀನಿ. ನಾನು ನಿಮಗೆ ಪ್ರೀವಿಯಸ್ ವ್ಲಾಗಲ್ಲೇ ಅಪ್ಡೇಟ್ ಮಾಡಿದ್ದೆ, ಲೈಕ್ ಯಾಕೆ ವ್ಲಾಗ್ಸ್ಗಳನ್ನ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂತ. ಎಸ್, ನಮ್ಮ ಮಾವ ಅವರು ತೀರ್ಕೊಂಡಿದ್ರು. ಸೊ ಹಾಗಾಗಿ ಅವ್ರ ಹಾಸ್ಪಿಟಲೈಸೇಷನ್ ಆದಾಗಿಂದ ಹಿಡಿದು ಅವರ ತಿಥಿ ಕಾರ್ಯಗಳನ್ನ ಮುಗಿಸೋವರೆಗೂ ಬ್ಯುಸಿಯಾಗೇ ಇದ್ದೆ ನಾನು. ಸೊ ಹಾಗಾಗಿ ನನಗೆ ಆ ವ್ಲಾಗ್ಸ್ಗಳನ್ನ ಮಾಡಬೇಕು ಅಥವಾ ವ್ಲಾಗ್ಸ್ is a priority ಅಂತ ನನಗೆ ಯಾವಾಗಲೂ ಅನಿಸಿಲ್ಲ. ಮೇಘರಾಜ್ ಅವರು ಕೂಡ ಅಷ್ಟೇ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ರಜಾ ಹಾಕ್ಬಿಟ್ಟಿದ್ರು ಆಫೀಸ್ಗೆ. ಸೊ ನನಗೂ ಇದೆಲ್ಲ ಯಾವುದು ಪ್ರಯಾರಿಟಿ ಅಥವಾ ಏನು ಇಂಪಾರ್ಟೆಂಟ್ ಅಂತ ಅನಿಸಿರ್ಲಿಲ್ಲ. ಸೊ ಹಾಗಾಗಿ ವ್ಲಾಗ್ಸ್ಗಳನ್ನ ಮಾಡೋಕ್ಕೆ ಅಥವಾ ಯಾವುದೋ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕಾದ್ರೂ I am not ಏನೋ ಅಷ್ಟು ನನಗೆ ಮನ್ಸು ಬರ್ತಾ ಇರಲಿಲ್ಲ, ಏನೋ ಇದು ಒಂದು ಇದೆ, ನಾನು ಮಾಡಬೇಕು, it's my responsibility ಅಂತ. ಸೊ ಹಾಗಾಗಿ ನಾವು ಬ್ಯಾಂಗ್ಳೂರಿಗೆ ಬಂದ್ವಿ, ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರಿಗೆ ಬಂದ್ವಿ, ಹನ್ನೊಂದು ದಿವಸದ ಕಾರ್ಯ ಎಲ್ಲ ಮುಗಿಸ್ಕೊಂಡು. ಸೊ ನಮ್ಮ ಊರು ಅಥವಾ ನಮ್ಮ ಊರಲ್ಲಿರೋ ಅಥವಾ ನನ್ನ ಗಂಡನ ಮನೆ ಅಥವಾ ಏನು ಹೇಳ್ಬೋದು ನಮ್ಮ ಮಾವನ ಮನೆ ನಮ್ಮ ಹಳ್ಳಿಯಲ್ಲಿ ಹೇಗಿದೆ ಅಂತಂದರೆ, ಲೈಕ್ ಅಲ್ಲಿ ಯಾರೂ ಟಿಪಿಕಲಿ ಅಲ್ಲಿ ಯಾರೂ ವಾಸವಾಗಿಲ್ಲ. ಅಂದರೆ ನಿಮ್ಗೆ ಆವಾಗಿನ ಕಾಲದ ಮನೆಗಳೆಲ್ಲ ಹೇಗಿರುತ್ತೆ ಅಂತ ತುಂಬ ಜನರಿಗೆ ಒಂದು ಐಡಿಯಾ ಇರುತ್ತೆ. ಸೊ ಅದೇ ಥರ ಹಟ್ಟದ ಮನೆ ಇದು. ಸೊ ಅದೇ ಥರನೇ ನಮ್ಮ ಮನೆ ಕೂಡ ಇರೋದು. ಸೊ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಇಂದನೂ ಆ ಕಂಪ್ಲೀಟ್ ನಾವು ಏನಿದ್ವಿ ನಮ್ಮ ಪೋರ್ಷನ್ ಅಂತ ಏನಿತ್ತು ಆ ಮನೆ ಕಂಪ್ಲೀಟಾಗಿ ಏನು ಕ್ಲೋಸ್ ಆಗಿತ್ತು. ಸೊ ನಾನಿವಾಗ ಕೂತ್ಕೊಂಡು ಇರೋದು ನಮ್ಮ ಮನೆ. ಆ್ಯಂಡ್ ಈ ಆಪೋಸಿಟಲ್ಲಿ ನಾನೇನು ವೀಡಿಯೋ ಮಾಡ್ತಾಯಿದ್ದೀನಿ ಇದು ನಮ್ಮ ಮನೆ ಎದುರುಗಡೆ ಹೀಗಿದೆ. ಇದು ಟಿಪಿಕಲ್ ಅಂದರೆ ಟಿಪಿಕಲ್ ಹಳ್ಳಿನೇ. So as we all know, like ಹಳ್ಳಿ ಜನಗಳು ಹೇಗೆ ಲೈಫ್ ಲೀಡ್ ಮಾಡ್ತಾರೆ ಅಥವಾ ಹಳ್ಳಿಯಲ್ಲಿದ್ದರೆ ನಮ್ಮ ಲೈಫ್ ಹೇಗಿರುತ್ತೆ ಅಂತ ಎಲ್ಲರೂ ಗೊತ್ತಿರುತ್ತೆ. ಅಥವಾ ತುಂಬ ಜನ ಹಳ್ಳಿಯಲ್ಲೇ ಲೈಫ್ ಲೀಡ್ ಮಾಡ್ತಿರೋರಿಗೆ ಅದೇನು ಅಷ್ಟು ದೊಡ್ಡದು ಅಥವಾ ಹೊಸ ವಿಷಯ ಅಂತ ಅನಿಸಲ್ಲ. Since you know I am completely new to this atmosphere ಅಥವಾ ಈ ಥರ ಒಂದು ಹಳ್ಳಿ ಜೀವನನ ನಾನು ಒಂದು ಸ್ವಲ್ಪ ದಿವಸ ಮಾಡಿದ್ದೀನಿ ಅಥವಾ ಲೈಫ್ ಲೀಡ್ ಮಾಡಿದ್ದೀನಿ ಅಂತಂದರೆ ಇದೇ ಫಾರ್ the first time ನನ್ನ ಲೈಫಲ್ಲಿ. Because ಈ ಥರ ಲೈಫ್ನ ನಾನು ನೋಡೇ ಇಲ್ಲ ಯಾವಾಗ್ಲೂ. Since my dad is a government employee, so ನಮಗೆ ಎಲ್ಲ ಥರ ಫೆಸಿಲಿಟೀಸ್ ಕೂಡ ಇತ್ತು. ಆ ಥರ ಒಂದು ಲೈಫ್ನ ನಾನು ಲೀಡ್ ಮಾಡಿದವಳು. ಈ ಈ ಥರ ಲೈಫ್ ಜೀವನ ನಾನು ನಾನು ನೋಡ್ತಾ ಇರೋದು ಫಸ್ಟ್ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಆಲ್ಸೋ ನನ್ನ ಪೇರೆಂಟಿಂಗ್ ವ್ಲಾಗ್ಸ್ ಕೂಡ ತುಂಬ ಪೆಂಡಿಂಗಲ್ಲಿದೆ. ಆ್ಯಂಡ್ ಅದನ್ನು ಕೂಡ ನಾನು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನನ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ. ತುಂಬ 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 ನೇಚರ್ ಓರಿಯೆಂಟೆಡ್ ಆಗೇ ಇರುತ್ತೆ. ನನ್ನ ಪ್ರೀವಿಯಸ್ ವ್ಲಾಗ್ಸ್ಗಳೆಲ್ಲ ನೋಡಿರ್ಬೋದು ನೀವು. ಲೈಕ್ ನನ್ನ ನಮ್ಮ ತೋಟಕ್ಕೆ ಹೋದಾಗ ಅಥವಾ ಕಾಯಿ ಕೀಳಿಸ್ಬೇಕಾದ್ರೆ ಎಲ್ಲ ಮಾಡ್ಕೊಂಡಿದ್ದೆ ವೀಡಿಯೋಸ್ಗಳನ್ನ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಮ್ಮ ಊರು ಅಂತಲೇ ಹೇಳ್ಬೋದು, ಅಥವಾ ನನ್ನ ಗಂಡನ ಮನೆ ಅಂತ. ಸೊ ಮನೆ ತುಂಬ ವರ್ಷಗಳಿಂದ ಕ್ಲೋಸ್ಡಾಗಿ ಒಂದಷ್ಟು ಸಾಮಾನುಗಳನ್ನು ಅಲ್ಲಿ ಡಂಪ್ ಮಾಡಿದ್ದು. ಸೊ ಯಾರೂ ಇಲ್ಲಿ ಬರ್ತಿರ್ಲಿಲ್ಲ. ಸೊ ನಮ್ಮ ಮಾವಂಗೆ ಮನೆ ಅಥವಾ ಏನಂತ ಹೇಳ್ತೀವಿ, ತೋಟ ಗದ್ದೆ ಇದೆಲ್ಲ ತುಂಬ ಅಂದರೆ ತುಂಬ ಅವ್ರಿಗೆ ಏನಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಅವ್ರು ಯಾವಾಗಲೂ ಬರೋರು ಇಲ್ಲಿಗೆ. ಸೊ ಬಿಫೋರ್ that ಮನೆ ಕಟ್ಟಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು ನಮ್ಮ ಮಾವ. ಸೊ ಆ ಮನೆ ಕಟ್ಟಿಸ್ಬೇಕಾದ್ರೆ ಡ್ಯೂ ಟು ಸಮ್ ಇಶ್ಯೂಸ್ ಅದು ಮನೆ ಕಟ್ಟಿಸ್ಬೇಕಾಗಿದ್ದು ಸ್ಟಾಪ್ ಆಗಿತ್ತು. ಸೊ ಕನ್ಸ್ಟ್ರಕ್ಷನ್ಗೆ ಬೇಕಾದಂಥ ಮಟೀರಿಯಲ್ಸ್ಗಳನ್ನೆಲ್ಲ ತೊಗೊಂಡಿದ್ರಲ್ವ, ಅದನ್ನು ಈ ರೂಮ್ಗಳಲ್ಲಿ ಡಂಪ್ ಮಾಡಿದರು. ಸೊ ಇವಾಗ ಎನಿವೇಸ್ ಕಾರ್ಯ ನಡೆ ಮಾಡಬೇಕಲ್ವ, ಸೊ ಹಾಗಾಗಿ ಈ ಮನೆನೆಲ್ಲ ನಾವು ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡ್ತಿದ್ದೀವಿ. ಇದು ಒಂದು ರೂಮಲ್ಲಿ ಕಂಪ್ಲೀಟಾಗಿ ಒಂದು ಹೇಳ್ಬೋದು, ಒಂದು ಹಾಫ್ ರೂಮ್ ಅಂದ್ಕೊಳ್ಳಿ, ಹೈಟ್ ಹಾಫ್ ರೂಮ್ ಬರೋಷ್ಟು ಕಾಯಿಗಳನ್ನ ಡಂಪ್ ಮಾಡಿದರು. ಬಟ್ ಅನ್ಫಾರ್ಚುನೇಟ್ಲಿ ಏನಪ್ಪ ಅಂದರೆ ಇದೆಲ್ಲ ಹಾಳಾಗ್ಬಿಟ್ಟಿದೆ ಕಾಯಿ. We can use it for oil. So ಒಳಗಡೆ ಇರೋ ಸಾಮಾನುಗಳನ್ನೆಲ್ಲ ಹೊರ್ಗಡೆ ಎತ್ತಾಕಿ, ಬೇಕಾಗಿರೋ ಸಾಮಾನು ಬೇಡದಿರೋ ಸಾಮಾನುಗಳು ಎಲ್ಲನೂ ಸಾರ್ಟ್ ಮಾಡಿ ಕಂಪ್ಲೀಟಾಗಿ ಈ ಥರ ಕ್ಲೀನ್ ಮಾಡಿದ್ದೀವಿ ರೂಮ್ನ. It is not so easy. ನಾನು ನಮ್ಮ ಭಾವಂದಿರಿಬ್ಬರು literally we we didn't take break also. ಅಷ್ಟು ಹೆಕ್ಟಿಕ್ಕಾಗಿ ಲೈಕ್ ಇವತ್ತು ಕ್ಲೀನ್ ಆಗಲೇಬೇಕು ಅಂತ ಡೆಸ್ಪ್ರೇಟಾಗಿ ನಾವು ಮೂರು ಜನ ಈ ರೂಮ್ನ ಕ್ಲೀನ್ ಮಾಡಿದ್ದೀವಿ. ಇವ್ರು ನಮ್ಮ ಮೂರನೇ ಭಾವ, ಇವರು ನಾನು ಮತ್ತು ನಮ್ಮ ಎರಡನೇ ಭಾವ. ಆ ರೂಮ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಒಂದಷ್ಟು ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಮಾಡಿದ್ವಿ. ನಮ್ಮ ಮಾವ ತೀರ್ಕೊಂಡು ಒಂದು ತ್ರೀ ಫೋರ್ ಡೇಸ್ ಆದಮೇಲೆ. ಅದೆಲ್ಲ ಆದಮೇಲೆ again we came back to Bangalore. ಅಲ್ಲಿ ನಮ್ಮ ನಮ್ಮ ಮನೆ ಕೆಲಸಗಳನ್ನೆಲ್ಲ ನಾವು ಮುಗಿಸ್ಕೊಂಡು ಅಗೇನ್ ಮತ್ತು ಕಾರ್ಯಕ್ಕೆ, ಹನ್ನೊಂದು ದಿವಸದ ಕಾರ್ಯಕ್ಕೆ ಏನು ಏರ್ಪಾಡುಗಳು ಬೇಕೋ ಅದನ್ನೆಲ್ಲನೂ ನಾವು ಮಾಡ್ಕೋಬೇಕು ಅಂತಂದ್ಬಿಟ್ಟು again we came back to Rampura. ಈ ಒಂದು ಸಂತೆ ಕ್ಲಿಪ್ಪಿಂಗ್ ಬಂದು ತಿಥಿ ಹಿಂದಿನ ದಿವಸ ನಾನು ಮೇಘರಾಜ್ ಅವರೆಲ್ಲ ಮಂಡ್ಯಕ್ಕೆ ಬಂದು ಮಂಡ್ಯದಲ್ಲಿ ಒಂದಷ್ಟು ತರಕಾರಿಗಳು, ಭಟ್ರು ಏನು ತರಕಾರಿಗಳು ತರಕ್ಕೆ ಕೊಟ್ಟಿದ್ರು ಆ ತರಕಾರಿಗಳನ್ನೆಲ್ಲ ಕಾರಲ್ಲಿ ಡಂಪ್ ಮಾಡಿಕೊಂಡು and we are going back to Rampura. So ಶ್ರೀನಿಕನ್ನ ನಾನು ಬರೋದಕ್ಕೆ ಹೇಳಿದ್ದೆ. ಸೊ ನಾನು ಹೋಗಿರಲಿಲ್ಲ ಹಳ್ಳಿಗೆ ವಾಪಸ್ಸು. ನನ್ನನ್ನು ಮಂಡ್ಯ ಮನೆಯಲ್ಲೇ ಇರೋದಕ್ಕೆ ಬಿಟ್ಟು ಮಂಡ್ಯ ಮನೆಯೂ ಅವತ್ತು ಹಿಂದಿನ ದಿವಸ ನಾನು ಮತ್ತು ನಮ್ಮ ಎರಡನೇ ಅಕ್ಕ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ವಿ. ಸೊ ಹಾಗಾಗಿ ಅಲ್ಲಿ ಉಳ್ಕೋಬೋದಾಗಿತ್ತು. ಅದಕ್ಕೋಸ್ಕರ ಮಮ್ಮಿ ಮತ್ತು ಶ್ರೀನಿಕನ್ ಬಂದರೆ ಅಲ್ಲಿ ಸ್ವಲ್ಪ ಅವಳನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ಅವಳನ್ನ ಕಂಪ್ಲೀಟಾಗಿ ಮಮ್ಮಿ ಜೊತೆಗೆ ನಾನು ಬಿಟ್ಬಿಟ್ಟಿದ್ದೆ.
ಮಂಡ್ಯ ಮನೆಯಲ್ಲಿ ಸ್ಟೇ ಮಾಡಿ ನಾವು ಕಾರ್ಯ ದಿವಸ ಬೆಳಿಗ್ಗೆ ರಾಂಪುರಕ್ಕೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. And this is a morning, we are ready and we are about to go to Rampura. So ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ಏನು ಅಂತಂದರೆ ಜನಗಳೆಲ್ಲ ಬರೋ ಅಷ್ಟೊತ್ತಿಗೆ ನಾವು ಹೋಗಿರಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ತುಂಬ ಅಂದರೆ ತುಂಬ ಬಿಸಿಲಿದೆ. ಸಿನ್ಸ್ ನಾನು ಮನೇಲೇ ಇರ್ತಿದ್ದೆ ಬ್ಯಾಂಗ್ಳೂರಲ್ಲಿ ಇರ್ತಾ, ಇವಾಗ ಹೊರಗಡೆ ಕಂಪ್ಲೀಟಾಗಿ ಒಂದು ಟ್ವೆಂಟಿ ಡೇಸಿಂದ ಕಂಪ್ಲೀಟಾಗಿ ಹೊರಗಡೆನೇ ಇದ್ದಿದ್ದರಿಂದ ಗೊತ್ತಾಗ್ತದೆ ಹೆಂಗಿರುತ್ತೆ ಹೊರಗಡೆ ಕೆಲಸ ಮಾಡೋರ ಲೈಫು ಅಂತಂದ್ಬಿಟ್ಟು. ಎಷ್ಟೊಂದಂದರೆ ತುಂಬ ವಿಷಯಗಳು ರಿಯಲೈಸ್ ಆಗಿದೆ ಲೈಫಲ್ಲಿ. ಏನೋ ಅಂದ್ಕೊಂಡಿರ್ತೀವಿ ಕೆಲವೊಂದು ಸಲ, ಇನ್ನೇನೋ ಆಗಿಬಿಟ್ಟಿರುತ್ತೆ ಲೈಫಲ್ಲಿ. ಆ್ಯಂಡ್ ತುಂಬ ನಾನು ಒನ್ ವೀಕ್ ನನ್ನ ಎಕ್ಸ್ಪೀರಿಯನ್ಸ್ ಹಳ್ಳಿಯಲ್ಲಿ ನನಗೆ ತುಂಬ ವಿಚಾರಗಳನ್ನ ರಿಯಲೈಸ್ ಮಾಡಿಸಿದೆ, ತುಂಬ ವಿಚಾರಗಳನ್ನ ನಾನು ಕಲ್ತ್ಕೊಂಡಿದ್ದೀನಿ ಕೂಡ ಹೌದು. ಆ್ಯಂಡ್ ಅದಾದಮೇಲೆ ಕಾರ್ಯ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಶ್ರೀನಿಕಾ is like ತುಂಬ ಅಂದರೆ ತುಂಬಾ ಡೆಸ್ಪರೇಟಾಗಿ ಅವಳು ನನ್ನನ್ನು ಮತ್ತು ಮೇಘರಾಜ್ ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ಲು. ಆ್ಯಂಡ್ ಅವಳ ಜೊತೆಗೆ ಸ್ವಲ್ಪ ಕ್ವಾಲಿಟಿ ಆಫ್ ಟೈಮ್ನ ನಾನು ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಾಗಿಂದ ನಾನು ಅವಳ ಜೊತೆಗೆ ಇದ್ದೆ, ಯಾವ ಕೆಲಸಕ್ಕೂ ನಾನು ಹೋಗಿರಲಿಲ್ಲ. ಆ್ಯಂಡ್ ಅವಳು ಕೂಡ ತುಂಬ ಎಂಜಾಯ್ ಮಾಡ್ತಿದ್ಲು ನಮ್ಮ ಜೊತೆಗೆ, ನಾವಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ಲು. Because it's been almost ನಾನು ಹೇಳ್ದಂಗೆ ಒನ್ ಟ್ವೆಂಟಿ ಡೇಸೇ ನಮ್ಮ ಮಾವ ಹಾಸ್ಪಿಟಲೈಸೇಷನ್ ಆದಾಗಿಂದ ಹಿಡಿದು ಈ ಕಾರ್ಯ ಎಲ್ಲ ಮುಗಿಯೋವರೆಗೂ ನಾನು ಲಿಟ್ರಲಿ ನಾನಾಗಿರ್ಬೋದು, ಮೇಘರಾಜ್ ಆಗಿರ್ಬೋದು, ಗುಡಿಯನ್ ಕಡೆ ಕಾನ್ಸಂಟ್ರೇಟ್ ಮಾಡೇ ಇಲ್ಲ. ನಮ್ಮ ಮಮ್ಮಿನೇ ಅವಳನ್ನ ನೋಡ್ಕೊತಾ ಇದ್ದಿದ್ದು. And it is not so ಈಸಿನೂ ಅಷ್ಟೇ, ನಮಗೆ ರೆಸ್ಪಾನ್ಸಿಬಿಲಿಟಿ ತುಂಬಾ ಇತ್ತು. Because ಅಲ್ಲಿ ಮನೆ ಕ್ಲೀನ್ ಮಾಡಿ, ನಮ್ಮ ಮನೆಗಳನ್ನು ಕ್ಲೀನ್ ಮಾಡಿಕೊಂಡು ಮತ್ತೆ ಮಂಡ್ಯಾಗೆ ಹೋಗಿ ಕ್ಲೀನ್ ಮಾಡಿ, ನಮ್ಮ ಎರಡನೇ ಅಕ್ಕ ಲಿಟ್ರಲಿ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನು ಅದರದ್ದೆಲ್ಲ ಕ್ಲಿಪ್ಪಿಂಗ್ ತೊಗೋಬೇಕು ಅಂತಲೂ ಇದೆ, but it's quite family matter and it is quite personal ಆಗಿರೋದ್ರಿಂದ ನಾನು ಯಾವುದ್ರದ್ದು ಕ್ಲಿಪ್ಪಿಂಗ್ಸ್ಗಳನ್ನ ನಾನು ತಗೊಳಕ್ಕೆ ಹೋಗಿಲ್ಲ. Because ಅದ್ರಲ್ಲಿ ನಾನು ಒಬ್ಬಳೇ ಇಲ್ಲ, ಇಟ್ ನನ್ನ ಫ್ಯಾಮಿಲಿ ಪೂರ್ತಿ, ಅಂದರೆ ನನ್ನ ಗಂಡನ ಮನೆ ಫ್ಯಾಮಿಲಿ ಪೂರ್ತಿ ಇನ್ವಾಲ್ವ್ಡ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಯಾವ ಕ್ಲಿಪ್ ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡಿಲ್ಲ. ಸೊ ಅದೆಲ್ಲ ಮಾಡ್ಕೊಂಡಿದ್ರೆ it would be a quite beautiful content ಸಿಗ್ತಿತ್ತು ನನಗೆ ಯೂಟ್ಯೂಬ್ಗೆ ಅಂತ ಅನ್ನಿಸ್ತು. ಬಟ್ ಸ್ಟಿಲ್ ನನಗೆ ಅಷ್ಟೊಂದು ಪರ್ಸ್ನಲ್, ತೀರಾ ಪರ್ಸ್ನಲ್ ವಿಷಯ ವಿಷಯಗಳನ್ನು ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ನಾನು ಒಬ್ಬಳೇ ಇದ್ದಿದ್ರೆ ಹಾಕ್ತಿದ್ನೇನೋ, ತುಂಬ ಜನ ಇರ್ತಾರೆ ಫ್ಯಾಮಿಲಿ ಅಂತಂದಮೇಲೆ. ಸೊ ಹಾಗಾಗಿ ಅನ್ನೆಸೆಸರಿ ಕಾಂಟ್ರವರ್ಸೀಸ್ಗಳಾಗೋದು ನನಗಿಷ್ಟ ಇಲ್ಲ. ನನಗೂ ಆಗಿರ್ಬೋದು, ಮೇಘರಾಜ್ ಅವ್ರಿಗೂ ಆಗಿರ್ಬೋದು, ಆ ಥರದ್ದು ಇಷ್ಟ ಆಗೋದಿಲ್ಲ. ಶ್ರೀನಿಕಾ ಹುಟ್ಟಿದಾಗಿಂದ ಇಲ್ಲಿವರೆಗೂ ಆಗಿರ್ಬೋದು, ಇದೇ ನನ್ನ ಫಸ್ಟ್ ಟೈಮು ನಾನು ಅವಳನ್ನು ಬಿಟ್ಟಿದ್ದೀನಿ ಅಥವಾ ಇಷ್ಟು ದಿನದವರೆಗೂ ನಾನು ಅವಳನ್ನ ಬಿಟ್ಬಿಟ್ಟಿದ್ದೀನಿ ಅಂತಂದರೆ ಇದೇ ಫಸ್ಟ್ ಟೈಮ್, because ಈ ಥರ ಒಂದು ಎಮರ್ಜೆನ್ಸಿ ಕಂಡೀಷನ್ ಬಂದಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಅದರ್ವೈಸ್ ನನಗೆ ನಾರ್ಮಲಾಗಿದ್ದರೂ ನನಗೆ ಅದೇನೋ ಒಂಥರ ಹೇಳ್ತಾರಲ್ಲ ಮಾಮ್ ಗಿಲ್ಟಿ ಅಂತ, ಅದು ಕಾಡ್ತಿತ್ತೋ ಏನೋ. ಲಾಟ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ ಇತ್ತು, ತುಂಬ ಕೆಲಸಗಳಿದ್ದಿದ್ದರಿಂದ ಇದು ಅಷ್ಟೊಂದು ಇಂಪಾರ್ಟೆಂಟ್ ಅಥವಾ ಪ್ರಯಾರಿಟಿ ಅಂತ ನನಗೆ ಅನಿಸಿಲ್ಲ. Because Shrinika is safe hand and ಅವಳಿಗೆ ಊಟ ತಿಂಡಿ ಎಲ್ಲ ನಮ್ಮ ಮಮ್ಮಿ ನೋಡ್ಕೊತಾರೆ. ಸೊ ಹಾಗಾಗಿ apart from this I have other responsibilities too ಅಂತಂದು ನಾನು ಶ್ರೀನಿಕನ ಕಡೆ ಗಮನ ಹರ್ಸೋಕ್ಕೆ ಆಗಿರಲಿಲ್ಲ. ಬಟ್ ಸ್ಟಿಲ್ ಆದರೂ ನನಗೆ ಬೇಜಾರಾಗ್ತಿತ್ತು, ಶ್ರೀನಿಕಾ ಒಬ್ಬಳೇ ಇದ್ದಾಳೆ, ನಮ್ಮನ್ನು ಬಿಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು. ಸಮ್ಟೈಮ್ಸ್ ಮಾಮ್ ಗಿಲ್ಟ್ ಫೀಲ್ ಆಗೇ ಆಗುತ್ತೆ ನಮಗೆ, ವಿ ಬೀಯಿಂಗ್ ಅ ಮಾಮ್. ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಆ್ಯಂಡ್ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ನಾನು ಹಳ್ಳಿಗೆ ಹೋದಾಗ ಕಂಪ್ಲೀಟಾಗಿ ನಮ್ಮ ಮನೆ ವ್ಲಾಗ್ನ ನಾನು ಮಾಡ್ತೀನಿ. ಸಿನ್ಸ್ ನನಗಿಷ್ಟ, ಇವಾಗೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಿದ್ದೀವಿ, ಹಟ್ಟ ಇದೆ, ಅಟ್ಟದ ಮನೆ ಅಟ್ಟದ ಮೇಲೆಲ್ಲ ಹೋಗ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. Next vlog in the sense upcoming ವ್ಲಾಗಲ್ಲಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟ್ ವೀಡಿಯೋಗಳನ್ನು ವಾಚ್ ಮಾಡಿ. And see you in the next vlog. Bye.
You know. You know. You know.